ನನ್ನ ಮಗನ ಈಗಾಗಲೇ ಒಂದು 4 ಸಲ school ಚೇಂಜ್ ಮಾಡಿದ್ದೀನಿ. ಯಾಕೋ ನನ್ನ ಮೈಂಡ್ ಸೆಟ್ಗೆ ಕರೆಕ್ಟ್ ಆಗೋ ಸ್ಕೂಲು ಸಿಗ್ತಾನೆ ಇರಲಿಲ್ಲ. ಫೈನಲಿ ಒಂದು ಸಕ್ಕತ್ತಾದಂಥ ಸ್ಕೂಲು ನಂಗೆ ಸಿಕ್ಕೇ ಬಿಡ್ತು. ಫೀ ಕಾಸ್ಟ್ಲಿ ಇರುವಂಥ ಸ್ಕೂಲ್ಗೆ ಮಗನ ಸೇರಿಸ್ಬೇಕು ಅಂತ ಇತ್ತು. ಯಾಕಂದರೆ ಕಾಸ್ಟ್ಲಿ ಇರೋದು ಮಾತ್ರ ಕ್ವಾಲಿಟಿ ಇರುತ್ತೆ ಅಂತ ನಂಬ್ದೋಳು ನಾನು. ಅಷ್ಟೇ ಅಲ್ಲ, ಯೂನಿಫಾರ್ಮ್ ಕೂಡ ಯುನೀಕ್ ಆಗಿದೆ. ನನ್ನ ಮಗ ಅಂತೂ ಆ ಯೂನಿಫಾರ್ಮ್ ಹಾಕೊಂಡ್ಬಿಟ್ರೆ ಒಳ್ಳೆ ಮಾಡೆಲ್ ಥರ ಕಾಣ್ತಾನೆ. ಯೂನಿಫಾರ್ಮ್ಗೆ ಬಂದು 4000 5000 ಚಾರ್ಜ್ ಮಾಡಿದ್ದಾರೆ. ನೋ ಪ್ರಾಬ್ಲಮ್, ಕ್ವಾಲಿಟಿ ಮುಖ್ಯ ಆಗುತ್ತೆ. ಯೂನಿಫಾರ್ಮು ಕ್ವಾಲಿಟಿ ಇದೆ. ನಾವು ಒಂದು ನೋಟ್ಬುಕ್ ಕೂಡ ಎಕ್ಸ್ಟ್ರಾ ತಗೊಳ್ಳೋದೇ ಬೇಡ, ಎಲ್ಲದನ್ನು ಕೂಡ ಅಲ್ಲೇ ಕೊಟ್ಬಿಡ್ತಾರೆ. ನೋಟ್ಬುಕ್ ಕೂಡ ಕಲರ್ಫುಲ್ ಆಗಿರುತ್ತೆ, ಕೆಳಗಡೆ ಎಲ್ಲ ಅವ್ರ school ನೇಮು ಎಲ್ಲ ಇರುತ್ತೆ. ಆ್ಯಂಡ್ ಎಷ್ಟು ಡಿಸಿಪ್ಲಿನ್ಡ್ ಆಗಿರ್ತಾರೆ ಅಂತಂದರೆ ಈವನ್ ರಫ್ ಬುಕ್ಕು ಕೂಡ ಬೈಂಡ್ ಹಾಕಬೇಕು. ನಂಗಂತೂ ಅಲ್ಲಿರೋ ಟೀಚರ್ಸ್ ಅಂದರೆ ಸಖತ್ ಇಷ್ಟ. ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾರೆ, ಮ್ಯಾಚಿಂಗ್ ಮ್ಯಾಚಿಂಗ್ ಇಯರಿಂಗ್ಸು, ಬಳೆ, ವಾವ್, ಒಳ್ಳೆ ಕಲರ್ಫುಲ್ ಸ್ಯಾರಿ, ತುಂಬ ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ಮಕ್ಕಳಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಮಾತಾಡಲ್ಲ. ಯಾಕೆ ಅಂತಂದರೆ ಕನ್ನಡದಲ್ಲಿ ಮಾತಾಡಿದರೆ ಫೈನ್ ಹಾಕ್ತಾರೆ, ಅದಕ್ಕೋಸ್ಕರ ಮಕ್ಕಳು ಸುಮ್ಮನೆ ಕೂತಿರ್ತಾರೆ. ಆ್ಯಂಡ್ ಟೀಚರ್ಸ್ ಕೂಡ ತುಂಬ ಚೆನ್ನಾಗಿ ಇಡೀ ದಿನ ಇಂಗ್ಲೀಷ್ ಮಾತಾಡ್ತಾರೆ. ಪಿ ಮ್ಯಾಮ್ ಕೂಡ ಐಗೋ ಹೀಗೋ ಅಂತ ಅಂದ್ಕೊಂಡು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ. ಆ school ಹತ್ರ ಹೋಗಿ ನಿಂತ್ಕೊಂಡ್ಬಿಟ್ರೆ ಒಂದು ರೀತಿ ಫಾರಿನಲ್ಲಿ ನಿಂತ್ಕೊಂಡಂಗಾಗತ್ತೆ, ಅಷ್ಟು ಚೆನ್ನಾಗಿದೆ ಎನ್ವಿರಾನ್ಮೆಂಟು. ಪಾಠ ಮಾಡೋದಕ್ಕಿಂತ ಜಾಸ್ತಿ ಟೆಸ್ಟು ಎಕ್ಸಾಮನ್ನೇ ಮಾಡ್ತಾರೆ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನೋದು ಅವ್ರಿಗೆ ಕರೆಕ್ಟಾಗಿ ಗೊತ್ತಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಯಾವಾಗಲೂ ಟೆಸ್ಟ್ ಇರುತ್ತೆ. ನನ್ನ ಮಗನಿಗಂತೂ ಡೈಲಿ ಬೆಳಿಗ್ಗೆ all the best all the best ಅಂತ ಹೇಳೋದೇ ಬೇಡ ಅಂತೇಳಿ ನಮ್ಮನೆ ಡೋರ್ಗೆನೆ ಆಲ್ the best ಅಂತ ನಾನು ಬರೆದಿಟ್ಬಿಟ್ಟಿದ್ದೀನಿ. ಟೆಕ್ಸ್ಟ್ ಬುಕ್ಕನ್ನು ಬಿಟ್ಟು ಬೇರೆ ಯಾವುದೇ ರೆಫರೆನ್ಸ್ ಬುಕ್ಕನ್ನೆಲ್ಲ ತಂದ್ಕೊಡುವಂಥ ನೆಸೆಸಿಟಿನೇ ಇಲ್ಲ. ಯಾಕಂದರೆ ಇಲ್ಲಿ ಟೆಕ್ಸ್ಟ್ ಬುಕ್ಕೇ ಫೈನಲ್ಲು. ಟೆಕ್ಸ್ಟ್ ಬುಕ್ಕನ್ನು ಒಂದು 10 ಸಲ ರಿವಿಷನ್ ಮಾಡಿಸ್ತಾರೆ. ಮಕ್ಕಳು ಕೂಡ ಅದನ್ನೇ ಓದಿ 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 ತುಂಬ ಚೆನ್ನಾಗಿ ಮಾರ್ಕ್ಸ್ ತಗೊಳ್ತಾರೆ. ಇಲ್ಲಿ ಮಕ್ಕಳಿಗೂ ಕೂಡ ತುಂಬಾ ಈಸಿ. ಯಾಕಂದರೆ ಏನು ಕ್ವೆಶನ್ ಕೇಳೋದು, ಡಿಸ್ಕಷನ್ ಮಾಡೋದು ಇಲ್ವೇ ಇಲ್ಲ. ಟೀಚರ್ ಏನು ಹೇಳ್ತಾರೋ ಅದನ್ನೇ ಬರ್ಕೊಳ್ಳೋದು, ಅದನ್ನೇ ಬಾಯಾಟ್ ಹಾಕೋದು, ಅದನ್ನೇ ಬರೆಯೋದು, ವೆರಿ ಸಿಂಪಲ್. ಹಾಗೇನಾದರೂ ಮತ್ತೆ ಮತ್ತೆ ಮಕ್ಕಳೆಲ್ಲ ಕ್ವೆಶನ್ ಕೇಳ್ತಾ ಇದ್ರೆ ಆ ಮಕ್ಕಳು ನೆಕ್ಸ್ಟ್ ಡೇ ಕ್ವೆಶನ್ನೇ ಕೇಳದೆ ಇರೋ ಥರ ಮಾಡೋಂಥ ಸ್ಕಿಲ್ಲು ಟೀಚರ್ಸಿಗಿದೆ. ಟೀಚರ್ಸ್ಗಿಂತ ಮಕ್ಕಳು ಯಾವಾಗಲೂ ಬ್ರಿಲಿಯಂಟ್ ಅಲ್ಲ ಅನ್ನೋದು ಇಲ್ಲಿ ಟೀಚರ್ಸ್ಗೆ ಖಂಡಿತ ಗೊತ್ತಿದೆ. ಪ್ರಾಜೆಕ್ಟ್ ಅಂತೂ ಸಖತ್ತಾಗಿ ಕೊಡ್ತಾರೆ, ಒಳ್ಳೊಳ್ಳೆ ಐಡಿಯಾಸ್ ಇದೆ. ಇಂಗ್ಲೀಷಲ್ಲೆಲ್ಲ ಡ್ರಾಯಿಂಗನ್ನು ಡ್ರಾ ಮಾಡಿ ಅಂತ ಕೊಡ್ತಾರೆ. ಆ್ಯಂಡ್ ಮ್ಯಾಥ್ಸಲ್ಲಿ ಕೂಡ ಒಂದು ಡ್ರಾಯಿಂಗನ್ನು ಮಾಡಿ ಅದರೊಳಗಡೆ ಮ್ಯಾಥ್ಸ್ ಪ್ರಾಬ್ಲಮನ್ನು ಸಾಲ್ವ್ ಮಾಡಿ ಅಂತ ಹೇಳ್ತಾರೆ. ಆ ಐಡಿಯಾಸ್ ಎಲ್ಲ ನೋಡಿದ್ರೆ ನನಗಂತೂ ಸಖತ್ ಖುಷಿ ಆಗುತ್ತೆ. ಈ ರೀತಿ ಡ್ರಾಯಿಂಗ್ ಎಲ್ಲ ಮಾಡಿ ಮಾಡಿ ನನ್ನ ಮಗ ಅಂತೂ ಈಗ ಡ್ರಾಯಿಂಗಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾನೆ. ಪೇರೆಂಟ್ಸ್ ಮೀಟಿಂಗನ್ನು ಕರೆದು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಪದ್ಧತಿ ಅಂತೂ ಇಲ್ಲಿ ಇಲ್ವೇ ಇಲ್ಲ. ಯಾಕಂದ್ರೆ ಪೇರೆಂಟ್ಸ್ಗೆ ಏನು ಎಕ್ಸ್ಪೀರಿಯನ್ಸ್ ಇರುತ್ತೆ, ಎಕ್ಸ್ಪೀರಿಯನ್ಸ್ ಇರೋ ಟೀಚರ್ಸ್ ಇದ್ದಾರೆ, ಮ್ಯಾನೇಜ್ಮೆಂಟ್ ಇದೆ. ಹಾಗಾಗಿ ಈ ರೀತಿ ಟೈಮ್ ವೇಸ್ಟ್ ಆಗೋ ಕೆಲಸನೆಲ್ಲ ಮಾಡೋದೇ ಇಲ್ಲ. ಪೇರೆಂಟ್ಸಿಂದ ಯಾವುದೇ ರೀತಿ ಸಲಹೆಗಳನ್ನು ಕೂಡ ತಗೊಳ್ಳೋದೇ ಇಲ್ಲ. ಇನ್ನೂ ಒಂದು ಐಡಿಯಾ ನನ್ನ ತಲೆಯಲ್ಲಿತ್ತು, ಪ್ಲೇ ಗ್ರೌಂಡು ತುಂಬ ಚಿಕ್ಕದಾಗಿರೋ ಸ್ಕೂಲ್ಗೆ ನನ್ನ ಮಗನ ಸೇರಿಸ್ಬೇಕು ಅಂತ. ಯಾಕಂದರೆ ಪ್ಲೇ ಗ್ರೌಂಡ್ ಇಟ್ಬಿಟ್ರೆ ಸ್ಪೋರ್ಟ್ಸು ಗಿಡ್ಸು ಅಂತ ಮಕ್ಕಳ ಟೈಮನ್ನೆಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಸೊ ನನಗೆ ಅದೇ ರೀತಿ school ಸಿಕ್ಕಿದೆ. ಇಲ್ಲಿ ಗ್ರೌಂಡು ತುಂಬ ಚಿಕ್ಕದಾಗಿದೆ ಆ್ಯಂಡ್ ಚಿಕ್ಕದಾಗಿರೋ ಗ್ರೌಂಡಿಗೂ ಕೂಡ ಮಕ್ಕಳನ್ನ ಬಿಡೋದೇ ಇಲ್ಲ. ಪಿ ಪೀರಿಯಡ್ ಅಂತ ಟೈಮ್ ಟೇಬಲಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಬಟ್ ಆ ಟೈಮಲ್ಲೂ ಕೂಡ ಮಕ್ಕಳಿಗೆ ಓದಿಸ್ತಾರೆ ಅಥವಾ ಏನಾದರೂ ನೋಟ್ಸನ್ನು ಬರೆಸ್ತಾರೆ. ಇದು ನನಗೆ ತುಂಬ ಖುಷಿ ಆಗುತ್ತೆ. ಟೀಚರ್ಸಲ್ಲಿ ಎಷ್ಟು ಡೆಡಿಕೇಶನ್ ಇದೆ ಅಂತಂದರೆ ಕೆಲವೊಂದು ಸಲ ಸಂಡೇ ಕೂಡ ಕ್ಲಾಸ್ ಮಾಡ್ತಾರೆ. ಇರೋ ಕ್ಲಾಸಲ್ಲಿ ಎಷ್ಟು ಪಾಠ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಎಕ್ಸ್ಟ್ರಾ ಎಕ್ಸ್ಟ್ರಾ ಕ್ಲಾಸ್ಗಳನ್ನು ಎಷ್ಟು ತಗೊಂಡು ಮಕ್ಕಳನ್ನ ಎಷ್ಟು ಎಂಗೇಜ್ ಮಾಡಿಸ್ತಾರೆ ಅನ್ನೋದು ಇಂಪಾರ್ಟೆಂಟು. ಬೇಡದೇ ಇರೋ ಕ್ರಿಯೇಟಿವ್ ವರ್ಕ್ಗಳನ್ನೆಲ್ಲ ಮಾಡೋಕ್ಕೆ ಇಲ್ಲಿ ಟೈಮೇ ಇಲ್ಲ. ಯಾಕಂದರೆ ಓದೋದು ಬರೆಯೋದೇ ತುಂಬ ಇರುತ್ತೆ. ಹೋಮ್ವರ್ಕ್ ಅಂತೂ ಸಖತ್ತಾಗಿ ಕೊಡ್ತಾರೆ. ನಮ್ಮ ಮಕ್ಕಳು ಇಡೀ ದಿನ TV ನೋಡ್ತಾರೆ, ಮೊಬೈಲ್ ನೋಡ್ತಾರೆ, ಕ್ರಿಕೆಟ್ ಆಡ್ತಾರೆ ಅನ್ನೋ ಮಾತೇ ಬರಲ್ಲ. ಯಾಕೆ ಅಂದರೆ ಬಂದ ತಕ್ಷಣ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದರೆ ಸಂಜೆವರೆಗೂ ಬರೆಯೋದೇ ಆಗುತ್ತೆ. ಇಡೀ ಲೆಸನನ್ನು 2 ಟೈಮ್ಸ್ ಬರ್ಕೊಬನ್ನಿ, 3 ಟೈಮ್ಸ್ ಬರೀರಿ, ಹೀಗೆ ಒಳ್ಳೊಳ್ಳೆ ಹೋಮ್ವರ್ಕ್ ಕೊಡ್ತಾರೆ. ಆ ಹೋಮ್ವರ್ಕನ್ನು ಬರೆದು ಬರದೆ ಅವರ ರೈಟಿಂಗ್ ಸ್ಕಿಲ್ ಇಂಪ್ರೂವ್. ದಿನದ ಹಾಫ್ ಆನ್ ಅವರನ್ನು ಯಾವುದಕ್ಕೂ ವೇಸ್ಟ್ ಮಾಡಲ್ಲ. ಈವನ್ ಊಟಕ್ಕೆ ಅಂತ ಟೈಮ್ ಕೊಟ್ಟಿರ್ತಾರೆ, ಆ ಟೈಮನ್ನು ಟೈಮ್ ಟೇಬಲಲ್ಲಿ ಮೆನ್ಷನ್ ಮಾಡಿರ್ತಾರೆ. ಬಟ್ ಆ ಟೈಮಲ್ಲೂ ನೋಟ್ಸ್ ಏನಾದರೂ ಬರೆಯೋದಿದ್ರೆ ಅದನ್ನು ಬೋರ್ಡಲ್ಲಿ ಬರೆದಿಟ್ಟು ಹೋಗ್ತಾರೆ. ಮಕ್ಕಳು ಗಬಗಬ ಅಂತ ತಿನ್ಕೊಂಡು ಆಮೇಲೆ ನೋಟ್ಸನ್ನು ಕಂಪ್ಲೀಟ್ ಮಾಡ್ಕೊಳ್ತಾರೆ. ಇಷ್ಟೆಲ್ಲ ಡೆಡಿಕೇಶನ್ ಇದೆ ಅಂತಂದಮೇಲೆ ಒಳ್ಳೆ ರಿಸಲ್ಟು ಬರದೇ ಇರುತ್ತಾ? ನನಗೆ ಗೊತ್ತಿದೆ ನನ್ನ ಮಗ ಡೆಫಿನೆಟ್ಲಿ 100ಕ್ಕೆ 101 ಆಗೋಲ್ಲ, 99 ಅಂತೂ ಮಾಡ್ತಾನೆ ಅಂತ. ಪ್ರತಿ ವರ್ಷ 100ಕ್ಕೆ 100 ಫಲಿತಾಂಶ ಅನ್ನೋ ದೊಡ್ಡ ಬೋರ್ಡು ಈ ಸ್ಕೂಲಲ್ಲಿ ಬರುತ್ತೆ. ಅದಕ್ಕಿಂತ ಹೆಮ್ಮೆಯ ವಿಚಾರ ನನಗೆ ಯಾವುದೂ ಇಲ್ಲ. ಇಂಥ ಸ್ಕೂಲಲ್ಲಿ ನನ್ನ ಮಗ ಓದ್ತಾ ಇದ್ದಾನೆ ಅನ್ನೋದೇ ನನಗೆ ದೊಡ್ಡ ಹೆಮ್ಮೆ. ಬೇರೆ ಏನು ಸ್ಕಿಲ್ ಇದ್ರೂ ಯೂಸ್ ಇಲ್ಲ, ಓದೋದರಲ್ಲಿ ಮಾತ್ರ ಮುಂದಿರಬೇಕು ಅನ್ನುವಂಥ ಗುರಿನ ಇಟ್ಕೊಂಡಿರೋ ಸ್ಕೂಲ್ ಇದು. ಮಕ್ಕಳು ಓದಬೇಕು, ಓದ್ತಾನೆ ಇರಬೇಕು. ನಾಲೆಡ್ಜನ್ನು ಎಷ್ಟು ಗೇನ್ ಮಾಡ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಓದ್ತಾರೆ, ಎಷ್ಟು ಮಾರ್ಕ್ಸ್ ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ಪ್ರತಿಯೊಂದರಲ್ಲೂ ನಾವು ಬುದ್ಧಿವಂತಿಕೆನ ಅಳೆಯೋದು ಮಾರ್ಕ್ಸಿಂದ. ಈ ಮಾರ್ಕ್ಸ್ ಅಂತೂ ಚೆನ್ನಾಗಿ ಈ ಸ್ಕೂಲ್ ತಂದೆ ತಂದ್ಕೊಡುತ್ತೆ ಅನ್ನುವಂತಹ ಭರವಸೆ ನನಗಿದೆ. ಅದಕ್ಕೇನೆ ಹೇಳ್ತಾ ಇದ್ದೀನಿ, ಸಹನಾ, ಮೊದಲು ನಿನ್ನ ಮಗನ ಸ್ಕೂಲನ್ನು ಚೇಂಜ್ ಮಾಡಿಸು, ಈ ಸ್ಕೂಲ್ಗೆ ನಿನ್ನ ಮಗನ್ನು ಸೇರಿಸು. ನಿಂಗೇನಾದರೂ ಹೆಲ್ಪ್ ಬೇಕಿದ್ರೆ ನನ್ನ ಕೇಳು. ಯಾಕಂದರೆ HM ನಾನು ತುಂಬ ಕ್ಲೋಸ್ ಇದ್ದೀವಿ. ಹೇಗೆ ಗೊತ್ತಾ, ನಾನು ಯಾವಾಗಲೂ HMನ್ನು ಹೊಗಳ್ತಾ ಇರ್ತೀನಿ, ಅವ್ರ ಸ್ಕೂಲ್ ಬಗ್ಗೆ ಹೇಳ್ತಾನೆ ಇರ್ತೀನಿ. ಈ ಥರ ಸ್ಕೂಲು ಎಲ್ಲೂ ಕೂಡ ಇರಲ್ಲ, ಈ ಥರ ಇಷ್ಟು ಚೆನ್ನಾಗಿ ಸ್ಕೂಲನ್ನು ಯಾರೂ ನಡ್ಸ್ಕೊಂಡು ಹೋಗಲ್ಲ ಅಂತ. ಅದಕ್ಕೇನೆ ಅವರೇ ನನ್ನ ಫ್ಯಾನ್ ಆಗಿಬಿಟ್ಟಿದ್ದಾರೆ, ನಾನು ಇಷ್ಟೆಲ್ಲ ಅವ್ರ ಬಗ್ಗೆ ಹೊಗಳ್ತೀನಿ ಅಂತ. ಹಾಗಾಗಿ ಈ ಟೈಮಲ್ಲೂ ಕೂಡ ನಿನ್ನ ಮಗನಿಗೆ ಸೀಟ್ ಕೊಡಿಸೋ ಜವಾಬ್ದಾರಿ ನಂದು. ಬೇಕಿದ್ರೆ ಹೇಳು, ಬೇಗ ಡಿಸೈಡ್ ಮಾಡಿ ಒಂದು ನಿರ್ಧಾರಕ್ಕೆ ಬಾ. ನನ್ನ ಮಗ ಫಸ್ಟ್ ಟೆಸ್ಟಲ್ಲಿ 20ಗೆ 20 ತಗೊಂಡಿದ್ದ, ಸೆಕೆಂಡಲ್ಲಿ 20ಗೆ 19 ತಗೊಂಡ್ಬಿಟ್ಟ. ಆಗ HM ಅವನನ್ನು ಕರೆಸಿ ಪರ್ಸ್ನಲ್ ಆಗಿ ಮಾತಾಡಿದ್ರು, ನೀನು ಹೀಗೆ ಹೋಗ್ತಾ ಹೋಗ್ತಾ ದಡ್ಡ ಆಗ್ತಾ ಇದೀಯಾ, ಈ ರೀತಿ ದಡ್ಡ ಆದರೆ ಕಷ್ಟ ಇದೆ, ನೀನು ಯಾವಾಗಲೂ ಔಟ್ ಆಫ್ ಔಟೇ ತಗೊಬೇಕು, ಜೀವನದಲ್ಲಿ ಪ್ರತಿಯೊಂದರಲ್ಲೂ ನೀನು ಮುಂದೆ ಇರಬೇಕು, ಯಾವಾಗಲೂ ನೀನು 20ಗೆ 20ಗೆ ತಗೋ, ಇಲ್ಲ ಅಂದರೆ ನೀನು ದಡ್ಡ ಅಂತ ನಾನು ಕನ್ಸಿಡರ್ ಮಾಡ್ತೀನಿ, ನೀನು ದಡ್ಡ ಆಗಬಾರ್ದು, ಬುದ್ಧಿವಂತ ಆಗಬೇಕು ಅಂತ ಹೇಳಿ ಅವನಿಗೆ ತುಂಬ ಮೋಟಿವೇಶನನ್ನು ಕೊಟ್ಟರು. ಟೋಟಲಿ ಹೇಳಬೇಕಂದ್ರೆ ಎಲ್ಲರೂ ಎಲ್ಲದರಲ್ಲೂ ಔಟ್ ಆಫ್ ಔಟೇ ತಗೊಳ್ಬೇಕು ಅಂತ ಇವರು ಒಂದು ದೊಡ್ಡದಾದಂಥ ಗೋಲನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಯಾರಿಗೆ ಹೆಚ್ಚು ಮಾರ್ಕ್ಸ್ ಬರುತ್ತೋ ಅವರನ್ನ ಮಾತ್ರ ಮಾತಾಡಿಸ್ತಾರೆ. ಅವರನ್ನ ಮೋಟಿವೇಟ್ ಮಾಡೋದು ನೋಡಿಕೊಂಡು ಈಗ ಎಲ್ಲ ಮಕ್ಕಳು ಕೂಡ ಹೇಗೆ ಆಗಲಿ ನಾವು ಔಟ್ ಆಫ್ ಔಟ್ ತಗೊಳ್ಳೇಬೇಕು ಅಂತ ಹಗಲು ರಾತ್ರಿ ಓದ್ತಿದ್ದಾರೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕು? ಮುಂದೊಂದಿನ ಈ ಸ್ಕೂಲು ರಾಜ್ಯ ಮಟ್ಟದಲ್ಲಿ ಅಲ್ಲ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೆಸರು ತಗೊಳುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್ ನನಗಿದೆ. ಫೈನಲಿ ಒಂದು ಸಖತ್ತಾದಂತಹ ಸ್ಕೂಲು ನಾನು ಸಿಕ್ತು ಅನ್ನೋದೇ ನನಗೆ ತುಂಬಾನೇ ಖುಷಿ.